ಪಾಪ ಅಕ್ಕ, ಅವ್ರ ಅಮ್ಮ ಕೊಟ್ಟಿ ಸೀರೆನ ಈ ನೇತ್ರ ಕಿತ್ಕೊಂಡು ಬಿಟ್ಟಿದ್ದಾಳಲ್ಲ, ಏನು ಮಾಡೋದು? ಹೇಗಾದ್ರೂ ಮಾಡಿ ಆ ಸೀರೆ ತಂದು ಅಕ್ಕಂಗೆ ಕೊಡಬೇಕು. ರೂಮಲ್ಲಿ ನೇತ್ರ ಇಲ್ಲ ಅನ್ಸುತ್ತೆ, ಅತ್ತೆನೂ ನೇತ್ರ ಎಲ್ಲೋ ಹೋಗಿದ್ದಾರೆ. ಹೋಗಿ ಆ ಸೀರೆ ಎತ್ಕೊಂಡ್ಬಂದ್ಬಿಡ್ತೀನಿ. ಪ್ರೇಮ, ಇಲ್ಲೇನು ಮಾಡ್ತಾ ಇದ್ದೆ? ತಿಂಡಿ ತಿಂದ? ಬಾ, ಹಾಕೊಡ್ತೀನಿ ತಿನ್ನುವೆ. ಆ ಅಕ್ಕ ತಿಂತೀನಿ. ಇಷ್ಟು ಬೇಗ ಏನು ಬೇಡ, ನಾನು ಇಷ್ಟು ಬೇಗ ಏನು ತಿನ್ನಲ್ಲ, ಇನ್ನು ಸ್ವಲ್ಪ ಹೊತ್ತಾಗ್ಲಿ ನಾನು ತಿಂತೀನಿ, ನೀನು ಹೋಗಿ ತಿನ್ನು. ಬಾ ಪ್ರೇಮ, ನಾನು ಒಬ್ಳಿಗೆ ತಿನ್ನೋಕೆ ಬೇಜಾರು. ಇವರು ಇಲ್ಲ, ಬೆಳಗ್ಗೆಲ್ಲ ಹೋದ್ರು ಗದ್ದೆಗೆ, ನಾವೂ ಇಲ್ಲ. ಇನ್ನು ಅತ್ತೆನೂ ನೇತ್ರನು ಬೆಳಿಗ್ಗೆ ರೆಡಿಯಾಗಿ ಹೋದ್ರು, ಎಲ್ಲಿಗೋದ್ರು ಅನ್ನೋದೇ ಗೊತ್ತಿಲ್ಲ. ಇನ್ನೇನಕ್ಕ, ಎಲ್ಲ ಸುತ್ತಕ್ಕೆ ಹೋಗಿರ್ತಾರೆ, ಅವ್ರಿಗೆ ಇನ್ನೇನು ಕೆಲಸ. ಮಾವ ಅತ್ತೆಗೆ ಹೊಡೆದು ಮಕ್ಕ ಮುಸುಡಿ ಎಲ್ಲ ಊದ್ಕೊಂಡಿದ್ರು, ಇನ್ನೂ ಬುದ್ಧಿ ಅಂತೂ ಬಂದಿಲ್ಲ ಅವ್ರಿಗೆ. ಅಯ್ಯಯ್ಯೋ, ಹಂಗೆಲ್ಲ ಅನ್ಬೇಡ ಪ್ರೇಮ, ಹೋಗ್ಲಿ ಬಿಡು. ಏನಕ್ಕ ನೀನು, ಅವ್ರು ಅಷ್ಟೆಲ್ಲ ಮಾಡಿದ್ರು ಏನು ಪ್ರೀತಿನೋ ನಿಂಗೆ ಅವ್ರ ಮೇಲೆ? ಹಂಗಲ್ಲ ಪ್ರೇಮ, ಅವ್ರು ಆಡ್ತಾರೆ ಅಂತ ನಾವು ಆಡಿದ್ರೆ ಚೆನ್ನಾಗಿರುತ್ತೆ ಹೇಳು. ಸರಿ ಸರಿ, ಎಲ್ಲಿ ಹೋಗಿರ್ಬೋದು? ಎಷ್ಟೊತ್ತಾಗ್ಬೋದು ಅವ್ರು ಬರೋದು? ಎಲ್ಲೋಗಿದಾರೆ ಅಂತ ನನಗೂ ಗೊತ್ತಿಲ್ಲ, ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ಎಲ್ಲೋಗಿದಾರೆ ಅಂತ ಗೊತ್ತಿರತ್ತೆ ಅವ್ರು ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗೋದು. ಅತ್ತೆ ಮೋಸ್ಟ್ಲಿ ಎಲ್ಲೋ ದೇವಸ್ಥಾನ ದೇವಸ್ಥಾನ ಕರ್ಕೊಂಡು ಹೋಗಿರ್ಬೋದೇನೋ. ಇವ್ರು ಮಾಡೋದೆಲ್ಲ ಇಂಥ ಕೆಲಸ. ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ದೇವರು ವರ ಕೊಟ್ಬಿಡ್ತಾನ, ಅವಳು ಡೈವರ್ಸ್ನ ವಾಪಸ್ ತಗೊಬಿಡ್ತಾನ ಆಕಾಶ್? ಅದೇನೂ ಆಗಲ್ಲ, ಸುಮ್ಮನೆ ಇವ್ರುಗಳ್ದು. ಅಲ್ಲಕ್ಕ, ಈ ನೇತ್ರ ಆರಾಮಾಗಿದ್ದಾಳೆ, ಅವತ್ತು ನೋಡಿದ್ರೆ ಎಷ್ಟೊಂದು ಹತ್ಲು ಡ್ರಾಮಾ ಮಾಡಿದ್ಲು. ಏನೋ ಏನೋ ಏನು ಮಾಡ್ತಿರ್ಬೋದು ಅಂತ ನನ್ಗೆ ಅನ್ಸುತ್ತೆ. ನನಗೂ ಗೊತ್ತಿಲ್ಲ ಪ್ರೇಮ, ಅವತ್ತು ಡೈವರ್ಸ್ ಕೊಟ್ಟವನೇ ಅಂತ ಗೊತ್ತಾದಾಗ ಒಸಿ ಅಳ್ಳಿಲ್ಲ ಪಾಪ ಅವಳು. ಅವಳು ಆಡೋದು ನೋಡಿದ್ರೆ ನನಗೆ ಹೊಟ್ಟೆ ಉರಿದ್ಬಿಡ್ತು. ಆದ್ರೆ ಇವಾಗ ಆರಾಮಾಗಿ ಮೇಕಪ್ ಮಾಡ್ಕೊಂಡು ಎಲ್ಲ ಹೊರಗಡೆ ಹೋದ್ಲು, ಚೆನ್ನಾಗೇ ಅವಳೆ. ಏನಪ್ಪ, ಅತ್ತೆನೂ ಚೆನ್ನಾಗಿ ರೆಡಿಯಾಗಿ ಹೋದ್ರು, ಇಬ್ರು ಎಲ್ಲೋದ್ರು ಅನ್ನೋದೇ ಗೊತ್ತಿಲ್ಲ. ಹೋಗ್ಲಿ ಹೋಗ್ಲಿ. ಸರಿ, ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಹೋಗಿ ತಿಂಡಿ ತಿನ್ನು, ನಾನು ಬಂದು ಮಾಡ್ತೀನಿ. ಕೆಲಸನಾ? ಏನು ಕೆಲಸ? ಯಾಕಂಗೆ ಹೇಳಿದ್ರೆ ಸೀರೆ ತರಕ್ ಬಿಡಲ್ಲ, ನಾನು ಹೆಂಗೋ ಹೋಗಿ ತಗೊಬರ್ತೀನಿ, ಹೇಳ್ಬಾರ್ದು. ಏನು ಇಲ್ಲ ಅಕ್ಕ, ಒಂದು ಸ್ವಲ್ಪ ಕೆಲಸ ಇದೆ, ನೀನು ಹೋಗಿ ತಿಂಡಿ ತಿನ್ನು, ಬರ್ತೀನಿ. ಸರಿ ಪ್ರೇಮ, ಆಯಿತು. ಯಾಕಂಗೆ ಗೊತ್ತಾದ್ರೆ ಬೇಡ ಬೇಡ, ಅವಳು ಇಷ್ಟಪಟ್ಟು ತಗೊಂಡವಳೆ, ಹಂಗೆ ಹಿಂಗೆ ಅಂತ ಅವಳ ಕಡೆನೇ ಮಾತಾಡುತ್ತೆ. ಯಾಕಂಗೆ ಹೇಳೋದೇ ಬೇಡ, ನಾನೇ ಹೋಗಿ ಎತ್ಕೊ ಬರ್ತೀನಿ. ಎಲ್ಲಿಟ್ಟಿರ್ತಾಳೋ, ಎಲ್ಲಿಂದ ಹುಡ್ಕೋದು? ಅಲ್ಲ, ನಮಗೆಲ್ಲ ಚಿಕ್ಕ ಚಿಕ್ಕ ರೂಮ್ ಇದೆ, ಇವಳಿಗೆ ಮಾತ್ರ ಇಷ್ಟು ದೊಡ್ಡ ರೂಮು, ಇಷ್ಟು ದೊಡ್ಡ ಬೆಡ್ಡು ಎಲ್ಲ ಇವಳಿಗೆ ಬೇಕು. ನಮ್ಮ ಅತ್ತೆ ಮುದ್ದು ಜಾಸ್ತಿ. ಸೀರೆ ಎಲ್ಲಿಟ್ಟಿದ್ದಾಳಂತ ಎಲ್ಲಪ್ಪ ಹುಡ್ಕೋದು? ಎಲ್ಲ ಸಿಟ್ಟಿರ್ತಾಳೋ, ಅವಳು ಗೊತ್ತಿರುತ್ತೆ ಮೊದಲೇ ಎತ್ಕೊಬಿಡ್ತಾಳೆ ಅಂತ, ಅದಕ್ಕೆ ಎಲ್ಲ ಎತ್ತಿಟ್ಟಿರ್ತಾಳೆ ಕಿತಾಪತಿ. ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ಅದೇನದು ಸೀರೆ ಥರ ಇದೆ? ಹಾ, ಸೀರೆನೇ ಇದೇ ಅನ್ಸುತ್ತೆ ಅಕ್ಕನ ಸೀರೆ. ಇಲ್ಲಿ ಯಾಕೆ ಟೇಬಲ್ ಮೇಲೆ ಇಟ್ಟಿದ್ದಾಳೆ? ಓಹೋ, ಬ್ಲೌಸ್ ಹೊಲ್ಸ್ಕೋತೀನಿ ಅಂದಿದ್ಲು ಅಂತ ಹೇಳ್ತಲ್ಲ ಅಕ್ಕ, ಬ್ಲೌಸ್ ಹೊಲೆ ಕೊಡಕ್ಕೆ ಅಂತ ಎತ್ತಿಟ್ಟಿದ್ದಾಳೆ ಅನ್ಸುತ್ತೆ. ಎತ್ಕೊಂಡು ಹೋಗ್ಬಿಡೋಣ, ಅಕ್ಕನ ತಗೊಂಡು ಕೊಡೋಣ, ಅಕ್ಕ ಎಷ್ಟು ಖುಷಿ ಪಡ್ತಾಳೋ. ಅಲ್ಲ, ಇವಳ ಕಬೋರ್ಡಲ್ಲಿ ಎಷ್ಟೊಂದು ಸೀರೆಗಳಿದೆ, ಎಷ್ಟೊಂದು ಕಾಸ್ಟ್ಲಿ ಸೀರೆಗಳು, ಫ್ಯಾನ್ಸಿ ಸ್ಯಾರಿಗಳು ಎಷ್ಟೊಂದಿದೆ. ಯಪ್ಪ, ಅಷ್ಟೊಂದು ಸೀರೆಗಳಿದ್ರು ಈ ಅಕ್ಕನ ಸೀರೆ ಯಾಕೆ ಇಸ್ಕೊಂಡಿದ್ದಾಳೆ ಅವಳು? ಥೂ, ಸ್ವಲ್ಪ ನಮ್ಮ ಮನುಷ್ಯತ್ವನೇ ಇಲ್ಲಪ್ಪ ಇವಳಿಗೆ. ಇವಳ ಬುದ್ಧಿ ಅವ್ರ ಅತ್ತೆ ಮಾವಂಗೆ ಅವಳ ಗಂಡಂಗೆ ಈಗಲಾದ್ರೂ ಗೊತ್ತಾಯ್ತಲ್ಲ. ಇವಳಂತವಳನ್ನ ಸೊಸೆ ಅಂತ ಅವ್ರ ಮನೇಲಿ ಇಟ್ಕೊಳ್ಳೋ ಬದಲು ಈ ಥರ ಡೈವರ್ಸ್ ಕೊಟ್ಟರೆ ಒಳ್ಳೇದು. ಸ್ವಲ್ಪ ಮನುಷ್ಯತ್ವ ಇಲ್ಲದೆ ಇರೋಳು. ಆದರೆ ಡಿವೋರ್ಸ್ ಕೊಟ್ರೆ ಅವನು ಇವಳು ಇಲ್ಲೇ ಬಿದ್ದಿರ್ತಾಳಲ್ಲ, ನನಗೂ ಅಕ್ಕಂಗೂ ಯಾವಾಗಿದ್ರೂ ಉಳಿದ್ರೆ ತೊಂದರೆನೇ. ಅಲ್ಗಾದ್ರೂ ಹೋಗಿದ್ರೆ ಹೆಂಗೋ ನೆಮ್ಮದಿಯಾಗಿರ್ಬೋದಿತ್ತು. ಏನು ಮಾಡೋಕ್ಕಾಗತ್ತೆ?
ಸರಿ, ಅಕ್ಕಂಗೆ ಸೀರೆನಾದ್ರೂ ಕೊಡೋಣ. ಅಕ್ಕ ಖುಷಿ ಪಡ್ತಾಳೋ ಇಲ್ಲ ನಂಗೆ ಬೈತಾಳೋ ಅದು ಅರ್ಥ ಆಗ್ತಿಲ್ಲ ನನಗೆ. ಪ್ರೇಮ, ನೀನ್ ನೇತ್ರ ರೂಮಲ್ಲಿ ಏನ್ ಮಾಡ್ತಾ ಇದೀಯ? ಸೀರೆ ನನ್ನ ಸೀರೆ ಇದು ಎಲ್ಲಿ ಸಿಕ್ತ ನಿನ್ಗೆ? ಅಕ್ಕ ಬಾಯಿಲಿ ಒಂದು ನಿಮಿಷ ಕೂತ್ಕೋ ಆರಾಮಾಗಿ, ಅವಳು ಇಲ್ವಲ್ಲ. ಅಲ್ಲ ಪ್ರೇಮ, ಅವಳು ಇಲ್ದಿದಾಗ ಅವಳು ರೂಮಿಗೆ ಬರೋದು ತಪ್ಪಲ್ವಾ ನಾವು? ಏನಾದ್ರೂ ಹಾಳಾದ್ರೆ ಆಮೇಲೆ ನಮ್ಮ ಮೇಲೆ ಹೇಳ್ತಾಳ ಅವಳು. ಮೊದಲೇ ಆ ದುಡ್ಡು ನೀನು ಕೊಟ್ಟಿದ್ದ ದುಡ್ಡನ್ನ ಆ ಅಜ್ಜಿ ಕೊಟ್ಟಿದ್ದಕ್ಕೆ ನನ್ನೇ ದೊಡ್ಡ ಕಳ್ಳಿ ಅಂತ ಪಟ್ಟ ಕಟ್ಬಿಟ್ಟಿದ್ಲು ಗೊತ್ತಾ? ನಿಂಗೆ ಆ ವಿಷಯನೇ ಹೇಳಿಲ್ಲ ನಾನು ನೋಡು. ಅಂಥದ್ರಲ್ಲಿ ಈಗ ಅವಳು ಇಲ್ದೇದಾಗಿ ರೂಮಿಗೆ ಬಂದಿರೋದು ಅವಳು ಏನಾದ್ರೂ ನೋಡಿದ್ರೆ ಅಷ್ಟೇ, ಆಮೇಲೆ ಎಲ್ಲ ಅದಕ್ಕೂ ನಾನೇ ನಿನ್ನೆ ಕಾರಣ ಮಾಡ್ಬಿಡ್ತಾಳೆ. ಯಾಕೆ ಬಂದೆ ನೀನು ಅವಳ ರೂಮ್ಗೆ? ಯಾಕೆ ಅಂದ್ರೆ ನೀನು ಸೀರೆ ಎತ್ಕೊಳ್ಳೋಣ ಅಂತ ಬಂದೆ. ಅವಳು ಯಾಕೆ ನಿನ್ನ ಸೀರೆ ನಿಸ್ಕೋಬೇಕು? ಬಾಯಲ್ಲಿ ತೋರಿಸ್ತೀನಿ ಅವಳ ಕಬಡಲ್ಲಿ ಎಷ್ಟು ಸೀರೆಗಳಿದೆ ಗೊತ್ತಾ? ಎಷ್ಟೊಂದು ಕಾಸ್ಟ್ಲಿ ಸೀರೆಗಳು, ಫ್ಯಾನ್ಸಿ ಸೀರೆಗಳು, ಎಷ್ಟೊಂದು ಸಾವಿರ ರೂಪಾಯಿ ಸೀರೆಗಳಿದೆ ಅವಳ ಹತ್ರ. ಅದೆಲ್ಲ ಇದ್ರೂ ನಿನ್ನ ಸೀರೆ ಯಾಕೆ ಇಸ್ಕೊಂಡಿದ್ದಾಳೆ? ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಬೇಡವಾ ಅವಳಿಗೆ? ಅಯ್ಯೋ ಪ್ರೇಮ, ಹೋಗ್ಲಿ ಬಿಡು, ನಾನೇ ಸುಮ್ಮನೆ ಇದ್ದೀನಿ, ನೀನು ಯಾಕೆ ತಲೆ ಕೆಡ್ಸ್ಕೋತೀಯ? ಅದೆಲ್ಲಿತ್ತು ಅಲ್ಲೇ ಇಟ್ಬಿಡು, ಬೇಡ. ಏನಕ್ಕ ನೀನು? ಏ ಸುಮ್ಮನೆ ನಡಿ, ಇದು ಯಾಕೆ ಅವಳಿಗೆ ಕೊಡ್ಬೇಕು ನೀನು? ಹಂಗಾದ್ರೆ ನಿಮ್ಮ ಅಮ್ಮನ ಮೇಲೆ ನಿಂಗೆ ಪ್ರೀತಿನೇ ಇಲ್ವಾ? ಅಯ್ಯೋ ಪ್ರೇಮ, ಹಂಗೆಲ್ಲ ಹೇಳ್ಬೇಡ. ನಮ್ಮ ಅವ್ವನ ಮೇಲೆ ನಾನು ಪ್ರಾಣನೇ ಇಟ್ಕೊಂಡಿದ್ದೀನಿ. ಪ್ರಾಣ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಸಾಕಾಗಲ್ಲಕ್ಕ, ಅವ್ರು ಕೊಟ್ಟಿದ್ದನ್ನ ನಾವು ಉಳಿಸ್ಕೋಬೇಕು. ಆದ್ರೆ ಅವಳು ಬೇಕು ಅಂತ ಈಸ್ಕೊಂಡವಳಲ್ಲ, ಈಗ ಅವಳೇ ಕೊಟ್ರೆ ಅದೊಂಥರ. ನಾವೀಗ ಬಂದು ಹಿಂಗೆ ಕತ್ಕೊ ಹೋದ್ರೆ ಸರಿಯಾ ಹೇಳು? ಆದ್ರೆ ಅವಳು ಕೊಡಲ್ವಲ್ಲಕ್ಕ, ಅವಳು ಯಾವುದೇ ಕಾರಣಕ್ಕೂ ಕೊಡಲ್ಲ. ಏನ್ ಅನ್ಕೊಂಡಿದ್ದೆ ನೀನು ಅವಳನ್ನ? ತಗೋ, ಏನಿಲ್ಲ ತಗೋಕ್ಕ. ಬೇಡ ಪ್ರೇಮ, ನಾನು ಅವಳ ರೂಮಿಗೆ ಬಂದು ಎತ್ಕೊಂಡಿದ್ದೀನಿ ಅಂತ ಅವಳಿಗೆ ಏನಾದ್ರೂ ಗೊತ್ತಾದ್ರೆ ಸುಮ್ಮನಿರೋದಿಲ್ಲ. ಅತ್ತೆ ಅವಳು ಇಬ್ರು ಸೇರ್ಕೊಂಡು ನನ್ ತಿಥಿ ಮಾಡ್ಬಿಡ್ತಾರೆ. ನೀನ್ ಯಾಕೆ ಎದ್ರುಕೋತಿದ್ಯಾ? ನಾನು ತಂದು ಕೊಟ್ಟೆ ಅಂತ ಹೇಳ್ತೀನಿ, ನಾನು ಹೋಗಿ ಎತ್ಕೊಂಡ್ಬಂದೆ ಅಂತ ಹೇಳ್ತೀನಿ. ನೀನೇನು ತಲೆ ಕೆಡಿಸ್ಕೊಬೇಡ, ಅವ್ರು ಏನು ಮಾಡ್ತಾರೆ ನಾನು ನೋಡ್ತೀನಿ, ತಗೋ ನೀನು. ಪ್ರೇಮ, ನನ್ನ ಮಾತು ಕೇಳು ಪ್ರೇಮ, ಅದು ಎಲ್ಲಿ ತೋಲ್ ಇಟ್ಬಿಟ್ಟು ನಡಿ ಹೋಗದ. ಅಕ್ಕ, ನೀನು ಹಿಂಗೆ ಆಡೋದಕ್ಕೆ ಮತ್ತೆ ಅವ್ರು ನಿನ್ನ ಹತ್ರ ಎಲ್ಲ ಕಿತ್ಕೋತಾ ಇರೋದು. ಸ್ವಲ್ಪ ಆದ್ರೂ ಜವಾಬ್ದಾರಿಯಿಂದ ಇರಕ್ಕ. ಏ ಏನಕ್ಕ ನೀನು? ನಿಮ್ಮ ಮನೆ ದೊಡ್ಡ ಸೊಸೆ ನೀನು, ನಿನಗೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ಇರಬೇಕು, ಜವಾಬ್ದಾರಿ ಇರಬೇಕು. ನೀನು ಎಲ್ಲರನ್ನೂ ಎದುರಿಸ್ಕೊಂಡಿರ್ಬೇಕು. ನೀನು ನೋಡಿದ್ರೆ ಇವಳಿಗೆ ಎದುರ್ಕೋತಿದ್ಯಾ? ಇವಳು ಬೇರೆಯವ್ರ ಮನೆ ಸೊಸೆ. ಇಲ್ಲಿ ಮಗಳು ಹೆಂಗಿರ್ಬೇಕು ಹಂಗಿರ್ಬೇಕು ಅಷ್ಟೇ. ಇಲ್ಲಿ ಏನಿದ್ರು ದರ್ಪ ದರ್ಬಾರ್ ಎಲ್ಲ ನಿಂದು ನನ್ನೇ ಇರಬೇಕು, ಗೊತ್ತಾಯ್ತಾ? ಅವಳೇನು ನಮ್ಮದು ಕಿತ್ಕೊಳ್ಳೋದು? ನೀನು ಹಿಂಗೆ ಬಿಟ್ರೆ ಅವರೆಲ್ಲ ಕಿತ್ಕೋತಾಳೆ. ಸುಮ್ಮನೆ ಒಳ್ಳೆ ಹಿಂಗೆ ಆಡ್ಬೇಡ ನೀನು, ಇಟ್ಕೋ ತಗೋ. ಪ್ರೇಮ, ನಂಗೆ ಹುಸಿ ಭಯ ಆಯ್ತಲ್ಲ ಕಣ್ ಪ್ರೇಮ. ಅವ್ಳು ಬಂದ್ರೆ ಅತ್ತೆನೂ ಅವಳು ಸೇರ್ಕೊಂಡು ಏನೇನು ಪಟ್ಟ ಕಟ್ತಾರೆ ನಮಗೆ ಗೊತ್ತಾ? ಅದೇನು ಕಟ್ತಾಳೋ ಕಟ್ಲಿ, ನಾನು ನೋಡ್ಕೋತೀನಿ, ನಡಿ ನೀನು. ಅಲ್ಲ ಕಣ್ ಪ್ರೇಮ, ನಿನ್ಗೆ ಯಾಕೆ ಈ ಯೋಚನೆ ಬಂತು? ಈ ಸೀರೆ ನನಗೆ ಸೀರೆ ವಿಷಯನೇ ಹೇಳ್ಬಾರ್ದಿತ್ತು ನಿಂತವು. ನೀನು ಹೇಳಿಲ್ಲ ಅಂದ್ರೆ ನನ್ಗೆ ಹೆಂಗೆ ಗೊತ್ತಾಯ್ತಿತ್ತು ಹೇಳು? ನೀನು ಹೇಳ್ದೆ ತಾನೆ, ಅದು ಅಷ್ಟು ಬೇಜಾರು ಮಾಡ್ಕೊಂಡು ಹೇಳ್ದೆ ತಾನೆ. ನಮ್ಮ ಅಕ್ಕ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂದ್ರೆ ಅದನ್ನ ಸರಿ ಮಾಡ್ಬೇಕಾಗಿದ್ದು ತಂಗಿಯಾಗಿ ನನ್ನ ಕರ್ತವ್ಯ ತಾನೆ. ನಾನು ನಿನ್ನ ಜೊತೆ ಹುಟ್ಟೇ ಇರ್ಬೋದು, ಅಂದ್ರೆ ನೀನು ನನ್ಗೆ ಅಕ್ಕನೇ. ನೋಡು, ಹಿಂಗೆಲ್ಲ ಆಡೋದನ್ನ ಬಿಡು. ಈಗ ನಿಂಗೆ ಈ ಸೀರೆ ಸಿಕ್ಕಿದ್ ಖುಷಿ ಆಯ್ತಾ ಇಲ್ವಾ ಹೇಳು? ಈ ಸೀರೆ ನೋಡಿ ತುಂಬ ಖುಷಿ ಆಯ್ತು ಪ್ರೇಮ, ಸಖತ್ ಖುಷಿ ಆಯ್ತು ನನಗೆ. ಅಂದರೆ ಭಯನೂ ಆಯ್ತೈತೆ. ಭಯ ಯಾಕಕ್ಕ? ಭಯ ಏನು ಕೇಳು, ಏನು ಮಾಡ್ಕೊಳಕ್ಕಾಗಲ್ಲ ಅವರು. ನಡಿ ನಡಿಯಕ್ಕ ನೀನು. ಸರಿ ಬಾ ಪ್ರೇಮ. ಅಕ್ಕ ಇರು, ಅವಳ ಹತ್ರ ಇನ್ನೂ ಕಾಸ್ಟ್ಲಿ ಇದು ಫ್ಯಾನ್ಸಿ ಸ್ಯಾರಿ ಎಲ್ಲ ಇದೆ, ಯಾವ್ದಾದ್ರು ಒಂದು ಸೀರೆ ಚೆನ್ನಾಗಿರೋದು ಎತ್ಕೊಬಿಡ್ತೀನಿ. ಅಯ್ಯೋ, ಅವಳ ಸೀರೆ ನಿನ್ಗೆ ಯಾಕೆ ಪ್ರೇಮ? ತೂ ಬೇಡ ಬಾ. ಏ ಸುಮ್ಮನಿರಕ್ಕ ನೀನು, ಆ ಸೀರೆನೇ ಉಡಲ್ಲ ಮೂದೇವಿ, ಯಾವಾಗಲೂ ಆ ಪ್ಯಾಂಟು ಟಿ ಶರ್ಟ್ ನೇತಾಕೊಂಡಿರ್ತಾಳೆ. ಅವಳಿಗೆ ಯಾಕಕ್ಕ ಇಷ್ಟೊಂದು ಸೀರೆಗಳು? ನಾನು ನೀನು ಮಾತ್ರ ಸೀರೆ ಉಟ್ಕೋಬೇಕಂತೆ.
ಮನೆ ಸೊಸೆಯರು ಸೀರೆ ಉಟ್ಕೋಬೇಕು, ಹಂಗೆ ಹಿಂಗೆ ಅಂತ ಅತ್ತೆ ಅಷ್ಟುದ್ದ ಭಾಷಣ ಬಿಗಿತಾರೆ. ಆದ್ರೆ ಅವಳ ಮಗಳು ಸೀರೆ ಉಟ್ಕೋತಾಳ? ಇಲ್ಲ ತಾನೆ? ಎಲ್ಲಿಗೋದ್ರು ಆ ಪ್ಯಾಂಟು ಶರ್ಟ್ ಹಾಕೊಂಡು ಹೋಗ್ತಾಳೆ. ಹಾ, ಅವಳು ಮಾತ್ರ ಯಾರು ಕೇಳಲ್ಲ ಈ ಮನೇಲಿ. ಮಗಳು ಮಾತ್ರ ಹೆಂಗ್ ಬೇಕಾದ್ರೂ ಇರ್ಬೋದು, ಆದ್ರೆ ಸೊಸೆಯರು ಮಾತ್ರ ಸೀರೆ ಉಟ್ಕೊಂಡು ಗೌರವ ಅಂತಾರನೇ ಇರ್ಬೇಕು ಅವ್ಳಿಗೆ. ಅದು ಯಾವ ಏನು ಬುದ್ಧಿ ಕಲ್ತಿದಾರೋ ಏನೋ. ನಮ್ಮ ಮಾವ ಹಂಗಲ್ಲ, ಪಾಪ ಮಾವ ಒಳ್ಳೆಯವ್ರೆ, ಈ ಅತ್ತೆನೇ ಹಿಂಗಾಡೋದು. ಆದ್ರೆ ಸೀರೆಗಳು ಏನಕ್ಕೆ ಇವಳಿಗೆ ಇಷ್ಟೊಂದು ಇಷ್ಟೊಂದು ಸೀರೆಗಳ ಜೊತೆಗೆ ನಿನ್ನ ಸೀರೆ ಬೇರೆ ಕಿತ್ಕೊಂಡಿದ್ದಾಳೆ. ಸೀರೆನೇ ಉಡಲ್ಲ ಆಗ ಮೂದೇವಿ. ಅಯ್ಯೋ ಪ್ರೇಮ, ಏನಾದರೂ ಮಾಡ್ಕೊಳ್ಳಿ ಬಿಡು, ನಮ್ಗೇನು. ಏ ಬಾ, ಸರಿ ಇಲ್ಲ ಇದೆಲ್ಲ, ಬಾ ಹೋಗದ. ಏ ಸುಮ್ಮನೆ ಇರಕ್ಕ ನೀನು, ನಾನೊಂದು ಸೀರೆ ಚೆನ್ನಾಗಿರೋದು ಎತ್ಕೊಂಡೆ ಎತ್ಕೋತೀನಿ, ಅವಳು ಏನು ಮಾಡ್ತಾಳೋ ಮಾಡಲಿ. ಅಕ್ಕ ಬಾಯ್ಲಿ, ನೀನು ನೋಡು ಯಾವ ಥರ ಸೀರೆ ಯಾವ್ದು ಚೆನ್ನಾಗಿದೆ ಅಂತ, ಆ ಸೀರೆ ಎತ್ಕೋತೀನಿ. ಪ್ರೇಮ, ನಿನ್ನ ಅಮ್ಮಯ್ಯ ಬೇಡ ಬಾ ಪ್ರೇಮ, ನನ್ನ ದಿವಸ ಹೇಳಿದ್ರೆ ಚೆನ್ನಾಗಿರೋ ಸೀರೆ ಅದಕ್ಕಿಂತ ಚೆನ್ನಾಗಿರೋ ಸೀರೆ ಕೊಡಿಸ್ತಾನೆ, ಮೈಸೂರಿಗೂ ಬೆಂಗಳೂರಿಗೂ ಕರ್ಕೊಂಡೋಗಿ. ಅವಳ ಸೀರೆ ಯಾಕೆ ನಿಂಗೆ ಸರಿ ಇಲ್ಲ ಕಣ್ ಪ್ರೇಮ, ಅವಳು ಸರಿ ಇಲ್ಲ. ಈ ಸೀರೆನಾರು ಇದು ನಮ್ಮದು ಅದಕ್ಕೆ ಎತ್ಕೊಂಡು ಅಂತ ಅನ್ನಾರೇ ಅನ್ಬೋದು. ಅವಳ ಸೀರೆ ಎತ್ಕೊಂಡ್ರೆ ಆಮೇಲೆ ಏನನ್ನೋದು, ಕಳ್ಳಿ ಅಂತಾನೆ ಪಟ್ಟ ಕಟ್ಬಿಡ್ತಾಳೆ. ಅವೆಲ್ಲ ಬೇಕಾ ನಮಗೆ? ಬೇಡ ಬೇಡ ಬಾ. ಈ ಸೀರೆ ಎತ್ಕೊಂಡ್ರದಕ್ಕೆ ನನಗೆ ಎಷ್ಟು ಹೆದರಿಕೆ ಆಯ್ತೈತೆ ಅಂತದ್ರಲ್ಲಿ ಅವಳ ಸೀರೆ ಎತ್ಕೋತೀನಿ ನೀನು. ಆಯ್ತಕ್ಕ ಆಯ್ತು, ಬೇಡ ನಡಿ, ಅವಳ ಸೀರೆ ನಂಗೆ ಬೇಡ. ನಿಂಗೆ ನಿನ್ನ ಸೀರೆ ಸಿಕ್ಕಿದ ಖುಷಿ ಆಯ್ತು ಒಟ್ನಲ್ಲಿ. ಆ ಬ್ಲೌಸು ನಾನು ಹೊಲ್ಸ್ಕೊಡ್ತೀನಿ ನಿಂಗೆ, ನಂಗೆ ಗೊತ್ತಿರೋರು ಒಬ್ಬರಿದ್ದಾರೆ, ತುಂಬ ಚೆನ್ನಾಗಿ ಹೊಲಿತಾರೆ, ತುಂಬ ಚೆನ್ನಾಗಿ ಡಿಸೈನಾಗಿ ಹೊಲ್ಸ್ಕೊಡ್ತೀನಿ, ಆಯಿತಾ? ಆಯ್ತು ಪ್ರೇಮ, ಆಯ್ತು, ಬಾಯಿಗೆ ಹೋಗೋದ ಸಾಕು, ಬಂದ್ಬಿಟ್ರೆ ಆಮೇಲೆ ಕಷ್ಟ. ಸರಿ ಅಕ್ಕ, ನಡಿ ನೀನು. ನಮ್ಮ ಸಾವಿತ್ರಕ್ಕ ಅದು ಯಾವಾಗ ಚೇಂಜ್ ಆಯ್ತಾಳೋ ದೇವ್ರಿಗೆ ಗೊತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you so much.